So sorry Bala, it's my bad.
ಅಂತ ಹೇಳಿದಾಗ ಪಕ್ಕಾನೇ ಇದ್ದ ಅಮೋಘನನ್ನ ನೋಡಿ
ಇವನ್ಯಾರು? ನಿನ್ ಡ್ರೈವರಾ?
ಇಲ್ಲ, ಹೀಸ್ my husband Amogh
ಅಂತ ಅಮೋಘನನ್ನ ಬಾಲಂಗೆ ಪರಿಚಯಿಸ್ತಾಳೆ. ಬಾಲ ಅಮೋಘನಿಗೆ ಶೇಕ್ ಹ್ಯಾಂಡ್ ಕೊಟ್ಟು,
ಹಲೋ.
ಓ ಸಾರಿ ಅಮೋಘ್, ನೀವೇನ್ ಮಾಡ್ತಿದ್ದೀರಾ? ನಿಮ್ ಬಿಸ್ನೆಸ್ ಏನು?
ಇಲ್ಲ ಬಾಲ, ಅವನ್ಗಿನ್ನೂ ಕೆಲ್ಸ ಸಿಕ್ಕಿಲ್ಲ, ಟ್ರೈ ಮಾಡ್ತಿದ್ದಾನೆ.
ಅದನ್ನ ಕೇಳಿದ ಬಾಲ ಶಾಕ್ ಆಗ್ತಾನೆ. ಅಮೋಘನಿಗೆ ಏನ್ ಮಾತಾಡ್ಬೇಕಂತ ಗೊತ್ತಾಗಲ್ಲ. ಆಗ ಬಾಲ
ಇದು ಇನ್ನೂ ಒಳ್ಳೇದು, ಈ ಹುಡುಗಿನ ಪಟಾಯಿಸೋದು ಇನ್ನೂ ಈಸಿ
ಅಂತ ಮನ್ಸಲ್ಲೇ ಅನ್ಕೊಂಡು
ನಮ್ಮ ಕಂಪ್ನಿಲೇ ಒಂದು ಕೆಲಸ ಇದೆ, ಮಾಡ್ತೀಯಾ
ಅಂತ ಹೇಳ್ತಾನೆ. ಸಡನ್ ಆಗಿ ಬರೋ ಈ ಆಫರ್ಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗದೆ ಇದ್ದಾಗ
ಅಫ್ಕೋರ್ಸ್ ಮಾಡ್ತಾನೆ.
ಟೆನ್ಷನ್ ಆಗ್ಬೇಡ, ಒಳ್ಳೆ ಕೆಲ್ಸನೇ.
ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ ಬಾಲ. ಶ್ರೀಲೀಲಾ ಕೂಡ ಅವನ ಜೊತೆ ಕಂಪನಿ ಒಳಗ್ ಹೋಗ್ತಾಳೆ. ಅದೇ ವಿಷಯನ ಯೋಚನೆ ಮಾಡ್ತಾ ಮನೆಗ್ ಬರ್ತಾನೆ ಅಮೋಘ. ಅಮೋಘ ಯೋಚನೆ ಮಾಡ್ತಾ ಪಾತ್ರೆ ತೊಳಿಬೇಕಿದ್ರೆ ಸ್ಟವ್ ಮೇಲಿದ್ದ ಹಾಲು ಉಕ್ಕುತ್ತೆ. ಆಗ ಸರೋಜ ಅಲ್ಲಿಗೆ ಬಂದು ಅದನ್ನ ನೋಡಿ.
ಗಮ್ನ ಕೆಲ್ಸದ್ ಮೇಲ್ ಇದ್ಯಾ ನಿಂದು? ವೇಸ್ಟ್ ಮಾಡ್ತಿದ್ಯಲ್ಲ! ಲೀಲಾ ಬರೋ ಹೊತ್ತಾಯ್ತು, ಕಾಫಿ ರೆಡಿ ಮಾಡು.
ಸಾಯಂಕಾಲ ಮನೆಗ್ ಬರೋ ಶ್ರೀಲೀಲಾ
ಏನಮ್ಮ, ಕಾಫಿ ಕುಡೀತ್ಯಾ?
ಏನು ಬೇಡ,
ಅಮೋಘನನ್ನ ನೋಡಿ
ಸ್ವಲ್ಪ ಮಾತಾಡ್ಬೇಕು ಬಾ.
ಹ್ಞೂ
ಏನಮ್ಮ, ಏನಾಯ್ತು? ಯಾಕ್ ಅಷ್ಟೊಂದ್ ಕೋಪ್ದಲ್ಲಿದ್ಯಾ? ಮತ್ತೇನಾದ್ರೂ ಮಾಡುದ್ನಾ ಅವ್ನು?
ಅದೇನಿಲ್ಲಮ್ಮ, ಆಫೀಸ್ ವಿಚಾರ.
ಸರಿ ಬಿಡು, ಆ ಕಾಫಿನ ಇಲ್ಕೊಡು.
ಹ್ಞೂ
ಕೆಲ್ಸ ಬೇಕಾ ಅಂದಾಗ ಹೂ ಅನ್ನಕ್ಕೆ ಏನ್ ನಿನ್ಗೆ?
ಹಾಗಲ್ಲ ಲೀಲಾ,
ಮನೇಲಿ ಬಿದ್ಕೊಂಡು ಜೀವನ ಪೂರ್ತಿ ಕಳೀತೀನಿ ಅಂತ ಅನ್ಕೊಂಡಿದ್ಯಾ?
ಅವನಿನ್ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋದು ನಂಗೆ ಇಷ್ಟ ಇಲ್ಲ. ಅದಲ್ಲದೆ ಅವನ ಕಂಪನಿಯಲ್ಲಿ ನಾನು ಕೆಲಸ ಮಾಡ್ಬೇಕಾ? ಅವನ್ ಎಂಥ ಕನ್ನಿಂಗ್ ಅಂತ ನಿಂಗೆ ಗೊತ್ತಿಲ್ಲ.
ಒಂದ್ ಕೆಲ್ಸಕ್ ದಿಕ್ಕಿಲ್ದೆ ಇರೋ ನಿನಗೆ ಒಂದ್ ಕಂಪನಿ ನಡ್ಸೋದು ಎಷ್ಟು ಕಷ್ಟ ಅಂತ ನಿನಗ್ ಗೊತ್ತಾ? ಹ, ಅದೆಲ್ಲ ನಿನಗ್ ಹೇಗ್ ಗೊತ್ತಾಗತ್ತೆ?
ಹಂಗಲ್ಲ ಲೀಲಾ,
ಅಂತ ಹೇಳ್ಬೇಕಾದ್ರೆ
ನನ್ನ ಕಂಪನಿ ರಸ್ತೆಗ್ ಬರ್ಬೇಕು ಅಂತ ಆಸೆನಾ ನಿಂದು? ನೀನು ಮೋಸ ಮಾಡ್ಬೋದು, ಅವನಲ್ಲ, ಅವನನ್ನ ನಂಬೋದು
ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ.
ಮಾಡ್ತೀನಿ, ನಾನು ಆ ಕೆಲಸನ ಮಾಡ್ತೀನಿ ಲೀಲಾ.
ಅಂತ ಹೇಳ್ತಿದ್ದ ಹಾಗೆ ಶ್ರೀಲೀಲಾ ವಾಪಸ್ ಬಂದು ಅಮೋಘನನ್ನ ತಪ್ಕೋತಾಳೆ. ತುಂಬಾ ವರ್ಷ ಆದ್ಮೇಲೆ ಶ್ರೀಲೀಲಾ ಅವನನ್ನ ತಪ್ಕೊಂಡಿದ್ರಿಂದ ಅಮೋಘ ಖುಷಿಯಾದ.
ನಾನಿವಾಗ್ಲೇ ಬಾಲಂಗ್ ಫೋನ್ ಮಾಡ್ತೀನಿ.
ಶ್ರೀಲೀಲಾ ಬಾಲನಿಗೆ ಇದನ್ನ ತಕ್ಷಣ ಹೇಳೋಣ ಅಂತ ಫೋನ್ ಮಾಡಿ ಇದನ್ನೆಲ್ಲ ತಿಳ್ಕೋಬೇಕಂದ್ರೆ ಪಾಕೆಟ್ ಎಫ್ ಎಂ ಡೌನ್ಲೋಡ್ ಮಾಡಿ ಕೇಳಿ ಕಥೆ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.